ನೇಮ.
ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ಕೇಳಿದ್ವಿ, ಅರ್ಜುನ ಇಂದ್ರನು ಕೊಟ್ಟ ರಥದಲ್ಲಿ ಕುಳಿತು ಇಂದ್ರನ ಸಾರಥಿಯಾದ ಮಾತಲಿಯನ್ನು ತನ್ನ ಸಾರಥಿಯನ್ನಾಗಿ ಮಾಡಿಕೊಂಡು ನಿವಾತ ಕವಚರನ್ನು ಕೊಲ್ಲಲು ಹೊರಡ್ತಾನೆ. ಅರ್ಜುನನು ಮೂರು ಕೋಟಿ ನಿವಾತ ಕವಚರನ್ನು, ಪೌಲೋಮರನ್ನು, ಆನಂತರ ಕಾಲೇಯರನ್ನು ಸಂಹಾರ ಮಾಡಿ ತನ್ನ ಅಣ್ಣ ತಮ್ಮಂದಿರ ಹತ್ತಿರ ಬಂದು ಸೇರಿಕೊಳ್ತಾನೆ. ಮೇರು ಪರ್ವತದ ಕುಬೇರನ ಅಲಕಾಪುರಿಯಲ್ಲಿ ಮುಂದೆ ನಾಲ್ಕು ವರ್ಷಗಳವರೆಗೆ ಅಲ್ಲಿಯೇ ವಾಸ ಮಾಡ್ತಾರೆ. ಆ ಪವಿತ್ರ ಪರಿಸರದಲ್ಲಿ ಪಾಂಡವರು ಋಷಿಮುನಿಗಳಿಂದ ಪರಮಾತ್ಮನ ಅನೇಕ ಮಹಿಮೆಗಳನ್ನು ಕೇಳ್ತಾ ಇದ್ರು. ಕೆಲವು ಗಂಟೆ ಶ್ರೀಹರಿಯ ಪೂಜೆ ಹಾಗೂ ಪರಮಾತ್ಮನ ಧ್ಯಾನದಲ್ಲಿ ಅವರಿಗೆ ನಾಲ್ಕು ವರ್ಷಗಳು ಕಳೆದದ್ದು ಗೊತ್ತೇ ಆಗಲಿಲ್ಲ. ಒಮ್ಮೊಮ್ಮೆ ಧರ್ಮರಾಜನಿಗೆ ನಾವು ಭೂಮಿಗೆ ಹೋಗಿ ಮತ್ತೆ ಇಂದ್ರಪ್ರಸ್ಥದ ರಾಜ್ಯವನ್ನು ಆಳಿ ಆ ರಾಜ್ಯವನ್ನು ಕೌರವರು ಕೊಡದಿದ್ದರೆ ಯುದ್ಧವನ್ನು ಮಾಡಿ ರಾಜ್ಯ ಪಡೆಯುವ ಈ ಜಂಜಾಟವೇ ಬೇಡವೇ ಬೇಡ, ಇಲ್ಲಿ ಆರಾಮವಾಗಿ ಇದ್ದೇವೆ, ಪರಮಾತ್ಮನ ಧ್ಯಾನ ಮಾಡುತ್ತಾ ಆಯುಷ್ಯದ ಉಳಿದ ವರ್ಷಗಳನ್ನು ಕಳೆದರಾಯಿತು ಎಂಬ ಭಾವನೆ ಧರ್ಮರಾಜನಲ್ಲಿ ಬರಲು ಪ್ರಾರಂಭಿಸುತ್ತದೆ. ಇದನ್ನು ತಿಳಿದ ಭೀಮಸೇನನು ಮತ್ತೆ ಅಣ್ಣನಾದ ಧರ್ಮರಾಜನಿಗೆ ಹೇಳ್ತಾನೆ, ಅಣ್ಣ, ಇಲ್ಲಿಗೆ ವನವಾಸದ ಹತ್ತು ವರ್ಷಗಳು ಮುಗಿದವು, ಇನ್ನು ನಾವು ಮತ್ತೆ ಭೂಲೋಕಕ್ಕೆ ಹೋಗೋಣ. ಏಕೆಂದರೆ ಕ್ಷತ್ರಿಯರಿಗೆ ಶತ್ರುಗಳ ವಿನಾಶ, ಧರ್ಮ ರಕ್ಷಣೆ ಮಾಡಿ ಧರ್ಮರಕ್ಷಕರು ಎಂಬ ಕೀರ್ತಿ ಹಾಗೂ ವರ್ಣಾಶ್ರಮಿತ ವಶ್ ವರ್ಣಾಶ್ರಮೋಚಿತ ಕ್ರಿಯೆಗಳೆಂಬ ಶ್ರೀಹರಿಯ ಆಜ್ಞಾಪಾಲನೆ ಇವುಗಳನ್ನು ಮಾಡದೆ ಕ್ಷತ್ರಿಯರಿಗೆ ಸದ್ಗತಿ ದೊರಕುವುದಿಲ್ಲ.
ಬ್ರಾಹ್ಮಣ, ವೈಶ್ಯ, ಶೂದ್ರರಿಗೆ ತಮ್ಮ ಬಾಹ್ಯಶತ್ರುಗಳ ವಿಷಯದಲ್ಲಿ ಕ್ಷಮೆಯು ಧರ್ಮವಾಗಿದ್ದರೆ ಕ್ಷತ್ರಿಯರಿಗೆ ಕ್ಷ ಶತ್ರುಗಳನ್ನು ಕ್ಷಮಿಸುವುದು ಧರ್ಮವಲ್ಲ. ಮೋಸದಿಂದ ನಮ್ಮನ್ನು ಕಾಡಿ ಕಳಿಸಿದ ದುರ್ಯೋಧನಾದಿಗಳಿಂದ ನಮ್ಮ ರಾಜ್ಯವನ್ನು ಪಡೆದು ಧರ್ಮಚಕ್ರವನ್ನು ಸರಿಯಾಗಿ ನಡೆಸುವುದೇ ನಮ್ಮ ಧರ್ಮ. ಕರಾರು ಮಾಡಿದ ಪ್ರಕಾರ ಅವರು ನಮಗೆ ರಾಜ್ಯವನ್ನು ತಿರುಗಿ ಕೊಡದಿದ್ದರೆ ಬಲದಿಂದ ಅವರನ್ನು ಶಿಕ್ಷಿಸಿ ರಾಜ್ಯವನ್ನು ಪಡೆದು ಸಜ್ಜನರ ಸಂರಕ್ಷಣೆ, ಧರ್ಮ ಸಂಸ್ಥಾಪನೆ ನಮ್ಮ ಪರಮ ಕರ್ತವ್ಯವಾಗಿದೆ. ಈ ರೀತಿಯಾಗಿಯೇ ಕ್ಷತ್ರಿಯ ವರ್ಣಾಶ್ರಮ ಧರ್ಮದಿಂದ ಸಂತಸ ಪಡಿಸುವುದೇ ನಮ್ಮ ಜೀವನದ ಉದ್ದೇಶವಾಗಿದೆ. ಉಳಿದ ವರ್ಣದವರು ದುಷ್ಟರಿಗೆ ಶಿಕ್ಷೆ ಕೊಡುವುದು, ಶಿಕ್ಷೆ ಕೊಡುವ ರೂಪವಾದ ಕಾರ್ಯದಲ್ಲಿ ಬಹಳ ಮುಂದುವರಿಯದೆ ಬಾಹ್ಯ ಶತ್ರುಗಳನ್ನು ಕ್ಷಮಿಸಿ ತಮ್ಮ ವರ್ಣಾಶ್ರಮ ಧರ್ಮವನ್ನು ಪರಮಾತ್ಮನ ಆಜ್ಞೆಯೆಂದು ಪರಿಪಾಲಿಸುವುದೇ ಅವರ ಕರ್ತವ್ಯವಾಗಿದೆ. ಅದಕ್ಕಾಗಿ ನಾವು ಇಲ್ಲಿಂದ ನಮ್ಮ ಪೂರ್ ಕರ್ತವ್ಯ ಪೂರ್ತಿಗಾಗಿ ಹೊರಡೋಣ ಎಂದು ಹೇಳಿದಾಗ ಧರ್ಮರಾಜ ಮತ್ತು ಉಳಿದ ಪಾಂಡವರೆಲ್ಲರೂ ಈ ಮಾತನ್ನು ಅನುಮೋದಿಸಿ ಪುನಃ ಘಟೋತ್ಕಚ ಹಾಗೂ ಅವನ ಸಹಚರರ ಹೆಗಲ ಮೇಲೆ ಕುಳಿತು ಹಿಮಾಲಯದ ತಪ್ಪಲು ಪ್ರದೇಶಕ್ಕೆ ಬರ್ತಾರೆ. ಒಂದು ದಿನ ಭೀಮಸೇನನು ಬೇಟೆಗೋಸ್ಕರ ಕಾಡಿಗೆ ಹೋದಾಗ ಹಿಮಾಲಯದ ತಪ್ಪಲು ಪ್ರದೇಶದಲ್ಲಿ ಒಂದು ಅಜಗರ ಹಾವು ಭೀಮನ ಸಮೀಪದಲ್ಲಿ ಬಂದು ಅವನನ್ನು ಸುತ್ತಿಕೊಳ್ಳುತ್ತೆ. ಆ ಅಜಗರನು ಯಾರು? ಹಿಂದಕ್ಕೆ ಶಚೀಪತಿ ಇಂದ್ರನು ವೃತ್ರಾಸುರನ್ನು ಸಂಹರಿಸಿದಾಗ ಬೃಹಸ್ಪತ್ಯಾಚಾರ್ಯರ ಮಾರ್ಗ ಮಾರ್ಗದರ್ಶನದಂತೆ ವೃತ್ರಹತ್ಯದಂತೆ ಬಂದ ಬ್ರಹ ಬ್ರಹ್ಮಹತ್ಯಾ ದೋಷವನ್ನು ದೂರ ಮಾಡಿಕೊಳ್ಳಲು ಮಾನಸ ಸರೋವರದಲ್ಲಿ ಒಂದು ಕಮಲದ ನಾಳದ ತಂತುವಿನಲ್ಲಿ ಅಡಗಿಕೊಂಡು ಶ್ರೀ ನರಸಿಂಹ ಮಂತ್ರಗಳ ಜಪವನ್ನು ಮಾಡ್ತಾ ಇದ್ದ. ಆಗ ಇಂದ್ರಲೋಕವು ರಾಜ್ಯವಿಲ್ಲದೆ ರಾಜನಿಲ್ಲದೆ ಅರಾಜಕವಾಗುತ್ತೆ. ಆಗ ಎಲ್ಲ ದೇವತೆಗಳು ಬಹಳ ವಿಚಾರ ಮಾಡಿ ಚಂದ್ರ ಚಂದ್ರವಂಶದ ಆಯುರಾಜನ ಮಗನಾದ ನಹುಷನನ್ನು ಇಂದ್ರನ ಪದವಿಯಲ್ಲಿ ಕೂಡಿಸ್ತಾರೆ. ಆನಂತರ ನಹುಷನೇ, ನೀನು ಯಾರನ್ನು ದೃಷ್ಟಿಸಿ ನೋಡುತ್ತೀಯೋ ಅವರ ತಪಸ್ಸು ಹಾಗೂ ಬಲಗಳು ನಿಮಗೆ ಪ್ರಾಪ್ತವಾಗಲಿ ಎಂದು ವರವನ್ನು ಕೊಟ್ಟು ಇಂದ್ರನ ಸಿಂಹಾಸನ ಮೇಲೆ ಕೂಡಿಸ್ತಾರೆ.
ತನ್ನ ಸಮೀಪ ಬಂದ ಋಷಿಗಳನ್ನು ದೇವತೆಗಳನ್ನು ನೋಡುತ್ತಾ ಅವರ ಬಲ ಮತ್ತು ತಪಸ್ಸಿನಿಂದ ಅವನ ಪುಣ್ಯ ಹಾಗೂ ಬಲಗಳು ಹೆಚ್ಚಾದವು. ಅದರಿಂದ ಅವನಿಗೆ ಅಹಂಕಾರವು ಬಂತು. ಅಹಂಕಾರ ಜೊತೆಯಲ್ಲಿ ಅಸುರಾವೇಶವು ಅವನಲ್ಲಿ ಸೇರಿಕೊಂಡಿತು. ಈ ಅಸುರಾವೇಶದಿಂದ ಅವನು ಇಂದ್ರಪತ್ನಿ ಶಚಿಗೆ, ಇಂದ್ರನ ಸ್ಥಾನದಲ್ಲಿ ನಾನಿದ್ದೇನೆ, ಆದ್ದರಿಂದಾಗಿ ನೀನು ನನ್ನವಳಾಗು ಎಂದು ಅಹಂಕಾರದಿಂದ ಹೇಳಿ ಕಳಿಸ್ತಾನೆ. ಅದರಿಂದ ಗಾಬರಿಯಾದ ಶಚಿಯು ಮನಸ ಇಂದ್ರನನ್ನು ನೆನೆಸಿಕೊಳ್ತಾಳೆ. ಆಗ ಇಂದ್ರನು ಬೃಹಸ್ಪತ್ ಪುರೋಹಿತರಾದ ಬೃಹಸ್ಪತ್ಯಾಚಾರ್ಯ ಮುಖಾಂತರ ಹೀಗೆ ಹೇಳಿ ಕಳಿಸ್ತಾನೆ, ನಹುಷನಿಗೆ ನೀನು ಸಪ್ತ ಋಷಿಗಳು ಹೊತ್ತುಕೊಂಡ ಮೇನಿಯಲ್ಲಿ ಕುಳಿತು ನನ್ನ ಹತ್ತಿರ ಬಂದರೆ ನಿನ್ನನ್ನು ಸ್ವೀಕರಿಸುವೆನೆಂದು ಹೇಳಿ, ಹಾಗಂತ ಹೇಳು ಅಂತ ಹೇಳಿ ಹೇಳಿ ಕಳಿಸ್ತಾನೆ. ಆಗ ಆಗ ಶಚಿ ಹೇಳ್ತಾಳೆ ನಹುಷನಿಗೆ, ನೀನು ಸಪ್ತ ಋಷಿಗಳು ಹೊತ್ತುಕೊಂಡ ಮೇನೆಯಲ್ಲಿ ಕುಳಿತು ನನ್ನ ಹತ್ತಿರ ಬಂದರೆ ನಿನ್ನನ್ನು ಸ್ವೀಕರಿಸುವೆನು ಎಂದು ಹೇಳಿ ಕಳಿಸ್ತಾಳೆ. ಅಹಂಕಾರದಲ್ಲಿ ಮೈಮರೆತ ನಹುಷನು ಸಪ್ತರ್ಷಿಗಳಿಗೆ ನನ್ನ ಮೇನೆಯನ್ನು ಹೊತ್ತುಕೊಂಡು ಶಚಿಯ ಮನೆಗೆ ನಡೆಯಿರಿ ಎಂದು ಆಜ್ಞೆ ಮಾಡ್ತಾರೆ. ಆಗ ಮಹಾತ್ಮರಾದ ಅಗಸ್ತ್ಯರು ನಹುಷನಿಗೆ, ರಾಜರಾದ ನೀವು ವೇದಗಳ ಅನುಸಾರವಾಗಿಯೇ ನಡೆಯುತ್ತಿಲ್ಲ ಎಂದು ಅನ್ನಿಸುತ್ತಿದೆ. ಆದ್ದರಿಂದಾಗಿ ನೀವು ವೇದಗಳನ್ನು ಪ್ರಮಾಣಗಳೆಂದು ಒಪ್ಪಿಕೊಳ್ಳುತ್ತೀರೋ ಇಲ್ಲವೋ ಎಂದು ಕೇಳ್ತಾನೆ ಕೇಳ್ತಾರೆ. ಆಗ ನಹುಷನು ವಿಚಾರ ಮಾಡ್ತಾನೆ, ಈ ಋಷಿಗಳು ಬೇಕಂತಲೇ ನನ್ನ ಕಾರ್ಯವನ್ನು ನಿಲ್ಲಿಸಲು ಪ್ರಶ್ನೆ ಮಾಡಿದ್ದಾರೆ. ಏಕೆಂದರೆ ನಾನು ವೇದಗಳನ್ನು ಪ್ರಮಾಣವೆಂದು ಹೇಳಿದರೆ ವೇದಗಳ ಪ್ರಕಾರ ಪರಸ್ತ್ರೀ ಗಮನ ನಿಷಿದ್ಧ ಎಂದು ವಾದ ಮಾಡಿ ನನ್ನ ಇಚ್ಛೆಯನ್ನು ಮೊಟಕುಗೊಳಿಸ್ತಾರೆ ಎಂದು ತಿಳಿದು ಬೇಕೆಂತಲೇ ವೇದಗಳು ಪ್ರಮಾಣವಲ್ಲ ಪ್ರಮಾಣಗಳಲ್ಲ ಎಂದು ಹೇಳ್ತಾರೆ. ಆಗ ಅಗಸ್ತ್ಯರು ಅವನ ಜೊತೆಗೆ ಅನೇಕ ಪ್ರಮಾಣ ಕೊಟ್ಟು ವೇದಗಳು ಪ್ರಮಾಣ ಎಂದು ವಾದ ಮಾಡ್ತಾರೆ. ಪ್ರತ್ಯುತ್ತರ ಕೊಡಲಾಗದೆ ಸಿಟ್ಟಿಗೆ ಬಂದ ನಹುಷನು ಅವರ ತಲೆಗೆ ಒದಿತಾನೆ.
ಅವನಿಗೆ ಶಾಪ ಕೊಡುವುದಕ್ಕೋಸ್ಕರವೇ ಭೃಗು ಋಷಿಗಳು ಅಗಸ್ತ್ಯರ ಜೊತೆಯಲ್ಲಿ ಸಣ್ಣ ರೂಪ ತೆಗೆದುಕೊಂಡು ಅಡಗಿ ಕುಳಿತುಕೊಂಡಿದ್ದರು. ಯಾವಾಗ ನಹುಷನು ಬಂದನೋ, ಬಂದು ಒದ್ದನೋ, ಆಗ ಮಹಾತಪಸ್ವಿ ಭೃಗು ಋಷಿಗಳಲ್ಲಿ ಬ್ರಹ್ಮದೇವರು ಆವೇಶ ಮಾಡಿ ಶಾಪ ಕೊಡ್ತಾರೆ. ತಕ್ಷಣ ನೀನು ಅಜಗರನಾಗಿ ಭೂಲೋಕದಲ್ಲಿ ಬೀಳು ಎಂದು ಶಾಪ ಕೊಡ್ತಾರೆ. ಆಗ ನಹುಷನು ಬ್ರಹ್ಮದೇವರಿಗೆ ಶರಣಾಗತನಾಗಿ ನನಗೆ ಈ ಶಾಪದಿಂದ ಹೇಗೆ ಮುಕ್ತಿ ಅಂತ ಕೇಳ್ತಾನೆ. ಆಗ ಭೃಗು ಋಷಿಗಳಲ್ಲಿರುವಂತಹ ಬ್ರಹ್ಮದೇವರು ಹೀಗೆ ಹೇಳ್ತಾರೆ, ನೀನು ಅಜಗರನಾಗಿ ಬಿದ್ದಾಗ ದಿನದ ಆರನೇ ಭಾಗದಲ್ಲಿ ಆಹಾರವನ್ನು ಹುಡುಕು, ಅಂದರೆ ಅಪರಾಹ್ನದ ಎರಡರಿಂದ ನಾಲ್ಕು ಗಂಟೆಯವರೆಗೆ ಆಹಾರವನ್ನು ಹುಡುಕು. ಆಗ ಸಿಕ್ಕವರನ್ನು ತಿಂದು ಹೊಟ್ಟೆ ತುಂಬಿಸಿಕೊ. ಯಾವ ದಿನ ವ್ಯಕ್ತಿಯನ್ನು ನೀನು ಕೊಲ್ಲಲು ಅಶಕ್ಯವಾಗುವುದೋ ಮತ್ತು ನಿನ್ನ ಕೈಯಿಂದ ಬಿಡಿಸಿಕೊಳ್ಳಲು ಸಾಮರ್ಥ್ಯವಿದ್ದರೂ ತನ್ನನ್ನು ಬಿಡಿಸಿಕೊಳ್ಳಲು ಬಯಸುವುದಿಲ್ಲವೋ ಅವನಿಗೆ ಈ ನಿನ್ನ ಅಹಂಕಾರಕ್ಕೆ ಕಾರಣವಾದ ಅನೇಕ ದೇವತೆಗಳ ಋಷಿಗಳ ತಪಸ್ಸು ಹಾಗೂ ಬಲಗಳು ನಿನ್ನ ಬಿಟ್ಟು ಆ ವ್ಯಕ್ತಿಯಲ್ಲಿ ಸೇರಿಕೊಳ್ಳುವವು. ಆಗ ನಿನ್ನ ಅಹಂಕಾರವು ಕಡಿಮೆಯಾಗುವುದು. ನಿನ್ನ ಕೆಲವು ಪ್ರಶ್ನೆಗಳಿಗೆ ಯಾವಾಗ ಯಾರು ನಿನಗೆ ಉತ್ತರಿಸಿ ಉತ್ತರ ಕೊಡುವರೋ ಆಗ ನೀನು ಶಾಪಮುಕ್ತನಾಗುವಿ. ಅಜಗರ ಶರೀರವನ್ನು ಬಿಟ್ಟು ಸ್ವರ್ಗಲೋಕವನ್ನು ಪಡೆಯುವಿ. ನನ್ನ ಅನುಗ್ರಹ ನಿನಗೆ ಪೂರ್ವಜನ್ಮದ ಸ್ಮರಣೆ ಯಾವಾಗಲೂ ಇರುವುದು. ಈ ರೀತಿಯಾಗಿ ಭೃಗು ಋಷಿಗಳ ಅಂತರ್ಗತ ಬ್ರಹ್ಮದೇವರ ಶಾಪವಾದಾಕ್ಷಣ ನಹುಷನು ಅಜಗರನಾಗಿ ಭೂಮಿಯ ಮೇಲೆ ಬಿದ್ದ ಬೀಳ್ತಾನೆ. ಇದೇ ವೇಳೆಗೆ ಇಂದ್ರನು ಸಹ ಭಗವಂತನನ್ನು ಕುರಿತು ಒಂದು ಸಾವಿರ ವರ್ಷಗಳವರೆಗೆ ವಿಶೇಷ ತಪಸ್ಸನ್ನು ಮಾಡಿ ಅವನ ಅನುಗ್ರಹದಿಂದ ಹೆಚ್ಚಿನ ಪುಣ್ಯವನ್ನು ಪಡೆದು ತನ್ನ ಇಂದ್ರನ ಸ್ಥಾನಕ್ಕೆ ತಿರುಗಿ ಬರ್ತಾನೆ. ಇಲ್ಲೊಂದು ಪ್ರಶ್ನೆ ಬರುತ್ತೆ. ಶಾಸ್ತ್ರವಚನಗಳ ಪ್ರಕಾರ ಅಪರೋಕ್ಷ ಜ್ಞಾನಿಗಳಿಗೆ ಪಾಪವು ತಟ್ಟುವುದಿಲ್ಲ. ಇಂದ್ರನು ದುಷ್ಟನಾದ ವೃತ್ರ ವೃತ್ರಾಸುರನಿಂದ ಮೂರು ಲೋಕಗಳಿಗೆ ಆಗುವ ಪೀಡೆಯನ್ನು ತಪ್ಪಿಸುವುದಕ್ಕಾಗಿ ಪರೋಪಕಾರ ಮಾಡಲು ವೃತ್ರಾಸುರನು ಕೊಂದಿದ್ದನು. ಅವನಿಗೆ ಬ್ರಹ್ಮಹತ್ಯೆ ಪಾಪ ಹೇಗೆ ಬಂದಿತು?
ಈ ಪ್ರಶ್ನೆಗೆ ಈ ವಿಷಯದಲ್ಲಿ ಶ್ರೀಮದಾಚಾರ್ಯರು ಈ ರೀತಿಯಾಗಿ ನಿರ್ಣಯ ಕೊಡ್ತಾರೆ. ಇಂದ್ರನಿಗೆ ವೃತ್ತ ವೃತ್ರ ಹತ್ಯೆಯಿಂದ ಯಾವ ದೋಷವೂ ಬಂದಿರಲಿಲ್ಲ. ಆದರೆ ಬ್ರಾಹ್ಮಣರ ಹತ್ಯೆ ಅತ್ಯಂತ ಪಾಪಕರ ಪಾಪಕಾರಕ ಎಂದು ಜಗತ್ತಿಗೆ ತಿಳಿಸಲು ಹಾಗೂ ಕಲಿಸಲು ನಾನು ಪ್ರಾಯಶ್ಚಿತ್ತ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿ ಆ ನೆಪದಿಂದ ಒಂದು ಸಾವಿರ ವರ್ಷ ತಪಸ್ಸು ಮಾಡಿ ಮಹಾಪುಣ್ಯವನ್ನೇ ಗಳಿಸ್ತಾನೆ. ವೃತ್ತ ಹತ್ಯೆಯ ರೂಪ ಮೇಲೆ ಪಾಪರೂಪದಂತೆ ಕಾಣುವ ಆ ಕ್ರಿಯೆಯು ಮಹಾಪುಣ್ಯದ ವೃದ್ಧಿಗೆ ಕಾರಣವಾಗುತ್ತೆ. ಕೆಲವು ವಿಶಿಷ್ಟ ಸಂದರ್ಭದಲ್ಲಿ ಪಾಪವೂ ಸಹ ಮಹಾಪುಣ್ಯಕ್ಕೆ ಸಾಧನವಾಗುತ್ತದೆ. ಆದರೆ ಈ ನಿಯಮ ದೇವತೆಗಳಿಗೆ, ಋಷಿಗಳಿಗೆ ಮಾತ್ರ ಹೊರತು ಮಾನವರು ಮಾಡುವ ಪಾಪ ಪುಣ್ಯ ವೃದ್ಧಿಗೆ ಕಾರಣವಾಗುವುದಿಲ್ಲ. ಆಗ ದೈತ್ಯರು ಮಾಡುವ ಪುಣ್ಯವು ಅವರ ಅಹಂಕಾರಕ್ಕೆ ಕಾರಣವಾಗಿ ಮುಂದೆ ಅವರ ಪಾಪವೃದ್ಧಿಗೆ ಕಾರಣವಾಗುವುದು. ಇಂದ್ರನು ತಪಸ್ಸಿಗೆ ಹೋದಾಗ ಅನೇಕ ದೇವತೆಗಳಲ್ಲಿ ಯಾರಾದರೂ ಒಬ್ಬನನ್ನು ಇಂದ್ರನ ಪದವಿಗೆ ಕೂಡಿಸಬಹುದಿತ್ತಲ್ಲ, ಮನುಷ್ಯನಾದ ನಹುಷನನ್ನು ಏಕೆ ಕೂಡಿಸಿದರು? ಇದಕ್ಕೆ ಶಾಸ್ತ್ರ ನಿರ್ಣಯ ಹೀಗಿದೆ. ಒಂದು ಪದವಿಯಲ್ಲಿದ್ದ ದೇವತೆಯು ಇನ್ನೊಂದು ದೇವತೆಯ ಪ ಪದವನ್ನು ಪಡೆಯಲು ಬಯಸುವುದಿಲ್ಲ. ಅದು ಅವರ ಒಂದು ಶ್ರೇಷ್ಠವಾದ ವ್ರತ. ಅದಕ್ಕಾಗಿ ಯಾವ ದೇವತೆಯು ಇಂದ್ರ ಪದವಿಯನ್ನು ಪಡೆಯಲು ಬಯಸಲಿಲ್ಲ. ಹೀಗಾಗಿ ಮಹಾಪುಣ್ಯವಂತನಾದ ನಹುಷನಿಗೆ ವರಕೊಟ್ಟು ಇಂದ್ರ ಪದವಿಗೆ ಕೂಡಿಸ್ತಾರೆ. ಇಪ್ಪತ್ತೆಂಟನೆಯ ದ್ವಾಪರ ಯುಗ ಪ್ರಾರಂಭವಾಗಲು ಆ ನಹುಷನನ್ನು ಉದ್ಧರಿಸಲು ಅವನಲ್ಲಿರುವ ದೇವತೆಗಳ ಹಾಗೂ ಋಷಿಗಳ ಬಲವನ್ನು ಹಾಗೂ ಸಪ ತಪಶಕ್ತಿಯನ್ನು ಸೆಳೆದುಕೊಳ್ಳುವುದಕ್ಕೋಸ್ಕರ ಬೇಕೆಂತಲೇ ಅಜಗರ ರೂಪ ನಹುಷನಿದ್ದಲ್ಲಿ ಭೀಮಸೇನನು ಬಂದು ಅವನ ಬಂಧನಕ್ಕೆ ಒಳಗಾದನು. ದೇವತೆಗಳು ಮನುಷ್ಯರಾಗಿ ಅವತರಿಸಿದಾಗ ಅವರ ಪೂರ್ಣ ಬಲವು ವ್ಯಕ್ತವಾಗುವುದಿಲ್ಲ, ಅಲ್ಪ ಸ್ವಲ್ಪ ಮಾತ್ರ ಅಭಿವ್ಯಕ್ತವಾಗುತ್ತೆ. ಆದರೆ ವಾಯುದೇವರ ಅವತಾರರಾದ ಭೀಮಸೇನನಿಗೆ ಹಾಗಲ್ಲ. ಅವನು ಬಯಸಿದಾಗಲೆಲ್ಲ ಅವನ ಪೂರ್ಣ ಶಕ್ತಿಯು ಅಭಿವ್ಯಕ್ತವಾಗುತ್ತದೆ. ಆದರೆ ಶ್ರೀಹರಿಯು ಮತ್ತು ಲಕ್ಷ್ಮಿಯು ಭೂಮಿಯಲ್ಲಿ ಅವತರಿಸಿದಾಗ ಅವರ ಪೂರ್ಣ ಶಕ್ತಿಯು ಯಾವಾಗಲೂ ಅಭಿವ್ಯಕ್ತವಾಗಿಯೇ ಇರುತ್ತದೆ. ದೇವತೆಗಳು ಮನುಷ್ಯರಾಗಿ ಅವತರಿಸಿದಾಗ ತಮ್ಮ ಎಲ್ಲ ಸಾಮರ್ಥ್ಯವನ್ನು, ಸ್ವರೂಪ ಗುಣಗಳನ್ನು ವ್ಯಕ್ತಗೊಳಿಸುವ ಸಾಮರ್ಥ್ಯವಿದ್ದರೂ ಅವರು ತಮ್ಮ ಸ್ವರೂಪ ಗುಣಗಳನ್ನು ಹೆಚ್ಚಿಗೆ ವ್ಯಕ್ತಪಡಿಸಲು ಬಯಸುವುದಿಲ್ಲ. ಏಕೆಂದರೆ ಮಾನವರಲ್ಲಿ ಮನುಷ್ಯರಂತೆ ಇದ್ದು ತಮ್ಮ ಸ್ವರೂಪ ಗುಣಗಳನ್ನು ಅಭಿವ್ಯಕ್ತಿಗೊಳಿಸದೇ ಇದ್ದರೆ, ಆದರೆ ಅದಷ್ಟು ಆದಷ್ಟು ಕಡಿಮೆಯಾದ ಕಡಿಮೆ ಮಾತ್ರ ಅಭಿವ್ಯಕ್ತಿಗೊಳಿಸಿದರೆ ದೇವತೆಗಳ ಪುಣ್ಯವೃದ್ಧಿಯು ಆಗುವುದು, ಪರಮಾತ್ಮನ ಪ್ರಸನ್ನತೆಯು ಸಿಗುವುದು. ಇದು ಭಗವಂತನ ಸಂಕಲ್ಪ. ಆದ್ದರಿಂದ ದೇವತೆಗಳು ತಮ್ಮ ಸ್ವರೂಪ ಗುಣಗಳನ್ನು ಹೆಚ್ಚಿಗೆ ಅಭಿವ್ಯಕ್ತಗೊಳಿಸುವುದಿಲ್ಲ. ಈ ನಿಯಮವನ್ನು ಅನುಸರಿಸಿಯೇ ಮನುಷ್ಯರಂತೆ ವ್ಯವಹರಿಸುವ ಭೀಮಸೇನನು ಬ್ರಹ್ಮದೇವರ ವರವಿದ್ದ ನಹುಷನಿಂದ ಬಂಧಿಸಲ್ಪಟ್ಟನು. ತಾನು ಪಾರಾಗಲು ಬಯಸಿ ಇಚ್ಛೆಯಿಂದ ತನ್ನ ಮೂಲ ರೂಪದ ಬಲ ಹಾಗೂ ಸಾಮರ್ಥ್ಯವನ್ನು ವ್ಯಕ್ತಪಡಿಸಿ ಪಾರಾಗಬಹುದಿತ್ತು. ಆದರೆ ಭೀಮಸೇನನು ಸ ಭಗವಂತನ ಸಂಕಲ್ಪವಿದ ಸಂಕಲ್ಪದಂತೆ ಮೂಲ ರೂಪದ ಮಹಾನ್ ಶಕ್ತಿಯನ್ನು ಅಭಿವ್ಯಕ್ತಿಪಡಿಸಲಿಲ್ಲ. ಅವನ ಬಂಧನದಲ್ಲಿಯೇ ಉಳಿದನು. ಅವನ ಬಂಧನದಲ್ಲೇ ಉಳ್ಕೋತಾನೆ. ಆಗ ನಹುಷನು, ನಾನು ಕೆಲವು ಪ್ರಶ್ನೆಗಳನ್ನು ಕೇಳುತ್ತೇನೆ, ಅದಕ್ಕೆ ಸರಿಯಾಗಿ ಉತ್ತರ ಕೊಟ್ಟರೆ ಆಗ ನಿನ್ನನ್ನು ನಾನು ಬಂಧನದಿಂದ ಮುಕ್ತಗೊಳಿಸುವೆನು ಅಂತಾನೆ. ಹಾಗೆ ಹೇಳಿದಾಗ ಭೀಮನು ಅವನ ಪ್ರಶ್ನೆಗೆ ಉತ್ತರ ಕೊಡಲು ಬಯಸಲಿಲ್ಲ. ಏಕೆಂದರೆ ಪ್ರಶ್ನೆಗೆ ಉತ್ತರಿಸಿ ಬಂಧನದಿಂದ ಮುಕ್ತವಾಗುವಿಕೆ ಇದು ವಿದ್ಯೆಯನ್ನು ಮಾರಿ ಉಪಜೀವನ ಮಾಡಿ ಮಾಡಿದಂತಾಗುತ್ತೆ. ಅನಿವಾರ್ಯ ಪ್ರಸಂಗವಿಲ್ಲದೆ ಬ್ರಾಹ್ಮಣರು ಸಹ ವಿದ್ಯೆಯನ್ನು ಮಾರಬಾರದು ಎಂಬ ಧರ್ಮ ನಿಯಮ ಇರುವಾಗ ಕ್ಷತ್ರಿಯರಿಗಂತೂ ವಿದ್ಯೋಪಜೀವನ ಸರ್ವಥಾ ಶಾಸ್ತ್ರಸಮ್ಮತವಲ್ಲ. ಆದುದರಿಂದ ಭೀಮಸೇನನು ಅವನ ಪ್ರಶ್ನೆಗೆ ಉತ್ತರ ಕೊಟ್ಟು ತನ್ನನ್ನು ಬಿಡಿಸಿಕೊಳ್ಳಲು ಬಯಸಲಿಲ್ಲ. ಮುಂದೆ ಭೀಮನು ಹೇಗೆ ಪಾರಾದನು, ಅಜರ ಅಜಗರನ ಗತಿ ಏನಾಯಿತು ಎಂಬುವ ವಿಷಯವನ್ನು ನಾಳಿನ ದಿವಸ ತಿಳಿಯಲು ಪ್ರಯತ್ನ ಪ್ರಯತ್ನಿಸೋಣ. ಅದ್ಯ ಕಥಾ ಪ್ರಸಕ್ತಿ. ಶ್ರೀಕೃಷ್ಣ ಅರ್ಪಣಮಸ್ತು. ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮೆರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ನರು ಹೇಕ್ಷಣ ನೃತ್ಯ ಮಾಡವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.